ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಇವತ್ತಿನ ವ್ಲಾಗಲ್ಲಿ ಒಂದು ಒಳ್ಳೆ ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಸುಮಾರು ಜನ ಹಾಗೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ನೋಡಿದರೆ ನನಗೂ ಸಹ ತುಂಬಾ ಯೂಸ್ಫುಲ್ ಆಗುತ್ತೆ. 200 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೆ ನನ್ನ 1000 ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ನೋಡಿದರೆ ನನಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನು ಇಲ್ಲಿ ಮಂಗಳವಾರ ಬೆಳಗ್ಗೆ ಪೂಜೆನೆಲ್ಲ ಮುಗಿಸ್ಕೊಂಡು ಬಂದು ಅಡುಗೆನ ಶುರು ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತೇನು ಅಡುಗೆ ಜಾಸ್ತಿ ಮಾಡೋ ಹಾಗಿರಲಿಲ್ಲ, ಬರೀ ಮೆಂತ್ಯ ಭಾತನ್ನ ಮಾಡಬೇಕಾಗಿತ್ತು. ಹಾಗಾಗಿ ಇವತ್ತೊಂದು ಸ್ವಲ್ಪ ಲೇಟಾಗಿನೇ ಅಡುಗೆನ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ನಮ್ಮನೇಲಿ ನನ್ನ ಹಸ್ಬೆಂಡು ಬೆಳಗ್ಗೆ ಟೈಮಲ್ಲಿ ಬೇಗನೆ ಹೋಗ್ಬಿಡ್ತಾರೆ. ಇವತ್ತು ಯಾಕೋ ಒಂದು ಸ್ವಲ್ಪ ಲೇಟಾಗಿ ಹೋಗ್ತೀನಿ ಅಂತಂದಿದ್ರು. ಅಂದರೆ ಒಂದು 11:30 ಹಂಗೆ ಹೋಗ್ತೀನಿ ಅಂತಂದಿದ್ರು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಅವ್ರ ಜೊತೆಗೆ ಮಾತಾಡ್ಕೊಂಡು ಕೂತ್ಕೊಂಡು ಇಲ್ಲಿ ಅಡುಗೆನ ಲೇಟಾಗಿ ಶುರು ಮಾಡ್ಕೊಂಡಿದ್ದೀನಿ. ಏನು ಬರೀ ಮೆಂತ್ಯ ಭಾತ್ ಅಲ್ವಾ, ಬೇಗನೆ ಆಗ್ಬಿಡುತ್ತೆ. ಏನು ತರಕಾರಿ ಕಟ್ ಮಾಡ್ಕೊಳ್ಳೋ ಹಾಗಿಲ್ಲ, ಏನೂ ಇಲ್ಲ. ಬರೀ ಈರುಳ್ಳಿ ಟೊಮೆಟೊನ ಕಟ್ ಮಾಡ್ಕೊಂಡ್ಬಿಟ್ರೆ ಮೆಂತ್ಯ ಭಾತ್ ಅನ್ನೋದು ಬೇಗನೆ ರೆಡಿ ಆಗಿಬಿಡುತ್ತಲ್ವ. ಹಾಗಾಗಿ ಇವತ್ತೊಂಚೂರು ಲೇಟಾಗಿ ಅಡುಗೆ ಮನೆಗೆ ಬಂದಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟಿಗೆ ಸಿಂಪಲ್ಲಾಗಿ ಮೆಂತ್ಯ ಭಾತನ್ನ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಲಂಚ್ಗೂ ಸಹ ಆಗುತ್ತೆ, ಹಾಗೆ ಬೆಳಗಿನ ಬ್ರೇಕ್ಫಾಸ್ಟಿಗೂ ಸಹ ಆಗುತ್ತೆ ಅಂತ ಇವತ್ತು ಈ ರೆಸಿಪಿನ ಮಾಡ್ಕೊತಾ ಇದ್ದೀನಿ. ಇನ್ನು ಹಾಗೆ ಹುಣ್ಣಿಮೆ ಇತ್ತು, 2 ದಿನ ಹುಣ್ಣಿಮೆ ಇರೋದ್ರಿಂದ ನಾನು ಇವತ್ತೇ ಹುಣ್ಣಿಮೆನ ಮುಗಿಸ್ಕೊಂಬಿಟ್ಟಿದ್ದೀನಿ. ಅಂದರೆ ಮಂಗಳವಾರ ಬೆಳಗ್ಗೆ 10-11 ಗಂಟೆ ಹಂಗೇನೋ ಹುಣ್ಣಿಮೆ ಬಂದುಬಿಟ್ಟು ಬುಧವಾರ 1:30 ಹಂಗೆಲ್ಲ ಹುಣ್ಣಿಮೆ ಹೋಗ್ಬಿಡುತ್ತೆ ಅಂತೆ. ಹಾಗಾಗಿ ನಾನು ಇವತ್ತಿನ ಹುಣ್ಣಿಮೆ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತಿನ ಎಲ್ಲ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಇನ್ನು ಹಾಗೆ ಹುಣ್ಣಿಮೆ, ಅಮಾವಾಸ್ಯೆ ಈ ಥರ ವಾರಗಳಲ್ಲಿ ಟೈಮಲ್ಲಿ ನಮ್ಮನೇಲಿ ರೊಟ್ಟಿ ಮಾಡೋಂಗಿಲ್ಲ, ಅದ್ರ ಬದಲಾಗಿ ಚಪಾತಿನ ಮಾಡ್ತೀವಿ. ಇನ್ನು ಚಪಾತಿ ನಾಳೆಗೆಗೂ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಮೆಂತ್ಯ ಭಾತನ್ನ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ನಿನ್ನೆನೆ ಸೊಪ್ಪೆಲ್ಲ ತೊಗೊಂಬಂದು ಇಲ್ಲಿ ಬಿಡಿಸಿ ತೊಳೆದು ಎತ್ತಿಕ್ಕಿದ್ದೆ. ಇನ್ನು ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಮೆಂತ್ಯ ಭಾತ್ ಮಾತ್ರ ತುಂಬಾ ಸುಲಭ, ಆರಾಮಾಗಿ ಮೆಂತ್ಯ ಭಾತನ್ನ ಮಾಡ್ಕೊಂಬಿಡ್ಬೋದು. ಏನಿದಕ್ಕೆ ರುಬ್ಬಬೇಕು ಆ ಮಸಾಲೆನ ಚಿಂತೆನೇ ಇರೋದಿಲ್ಲ. ಡ್ರೈ ಮಸಾಲೆನ ಹಾಕ್ಬಿಟ್ಟು ಮೆಂತ್ಯ ಭಾತನ್ನ ಮಾಡ್ತೀನಿ ನಾನು. ತುಂಬಾ ರುಚಿಯಾಗಿರುತ್ತೆ. ಟೊಮೆಟೊ ಭಾತು ಹಾಗೆ ಮೆಂತ್ಯ ಭಾತ್ ಮಾತ್ರ ನನಗೆ ತುಂಬಾ ಸುಲಭ ಮಾಡೋದಕ್ಕೆ.
ಇನ್ನು ಮೆಂತ್ಯ ಭಾತನ್ನ ಒಗ್ಗರಣೆ ಹಾಕ್ಬಿಟ್ಟು ವಿಜೆಲ್ಲ ಕೂಗಲಿ ಅಂತ ಬಿಟ್ಬಿಟ್ಟು ಬಂದಿದ್ದೀನಿ. ಹಾಗೆ ಮನೇಲಿ ಹೆಣ್ಮಕ್ಳಿದ್ರೆ ನೋಡಿ, ಬೆಳಗಿನ ಜಾವ ಸ್ಕೂಲಿಗೆ ಕಳಿಸ್ಬೇಕು ಆದರೆ ಈ ಥರ ಜಡೆನ ಬಾಚಿ ಅವ್ರನ್ನ ರೆಡಿ ಮಾಡಿ ಕಳಿಸ್ಬೇಕು ಅಂದರೆ ಒಂದು ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಂಡ್ಬಿಡುತ್ತೆ. ಈಗ ಗಂಡು ಮಕ್ಕಳಿಗಾದರೆ ಹಂಗಲ್ಲ, ಅವ್ರದ್ದು ಯೂನಿಫಾರ್ಮ್ನ ಹಾಕ್ಕೊಂತಾರೆ, ತಲೆ ಬಾಚ್ಕೊತಾರೆ, ಹೋಗ್ಬಿಡ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊಂಡ್ಬಿಡ್ತಾರೆ. ಹೆಣ್ಮಕ್ಳು ಮಾತ್ರ ಆ ಥರ ಅಲ್ವಲ್ಲ, ಎರಡು ಜಡೆ ಹಾಕಲೇಬೇಕಾಗತ್ತೆ. ಅದರಲ್ಲೂ ಇವಾಗ ನನ್ನ ಮಗಳಿಗೆ ಹೇರ್ ಕಟ್ ಮಾಡಿಸ್ತಾ ಇರೋದ್ರಿಂದ ಫೋಲ್ಡ್ ಮಾಡಿ ಹಾಕುವಂತಹ ಚಿಂತೆ ಇಲ್ಲ. ಇವಾಗ ಫೋಲ್ಡ್ ಮಾಡಿ ಹಾಕಬೇಕಂದ್ರೆ ಒಂದು ಸ್ವಲ್ಪ ಟೈಮ್ ತೊಗೊಂಡ್ಬಿಡುತ್ತೆ. ಹಾಗಾಗಿ ನಾನು ಈ ಸರಿ ಹೇರ್ ಕಟ್ನ ಮಾಡಿಸ್ಬಿಟ್ಟೆ. ತುಂಬ ಉದ್ದ ಇದ್ಬಿಟ್ರೆ ಏನು ಮಾಡ್ತಾರೆ, ಸ್ಕೂಲಲ್ಲಿ ಫೋಲ್ಡ್ ಮಾಡಿ ಹಾಕಿ ಜಡೆನ ಅಂತ ಹೇಳ್ತಾರೆ. ನಮಗೆ ಮನೇಲಿ ಫೋಲ್ಡ್ ಮಾಡಿ ಹಾಕೋದಕ್ಕೆ ಟೈಮೇ ಇರೋದಿಲ್ಲ. ಹಾಗಾಗಿ ನಾನು ಹೇರ್ ಕಟ್ನ ಮಾಡಿಸ್ಬಿಟ್ಟೆ. ಇನ್ನು ಅವ್ರಿಗೆ ತಲೆನೆಲ್ಲ ಬಾಚಿಬಿಟ್ಟು ಅಷ್ಟರಲ್ಲಿ ಕುಕ್ಕರು ಸಹ ವಿಷಲ್ ಬಿಟ್ಟು ತಣ್ಣಗಾಗಿತ್ತು. ಇನ್ನು ಅವರಿಗೆ ಲಂಚ್ ಬಾಕ್ಸಿಗೆ ಇಲ್ಲಿ ಹಾಕಿ ಕಳಿಸ್ತಾ ಇದ್ದೀನಿ. ಮೊದಲಿಗೆ ಬಾಕ್ಸಿಗೆ ಹಾಕಿ ಫ್ಯಾನ್ ಕೆಳಗಡೆ ಇಟ್ಬಿಟ್ರೆ ಅದು ಆರೋಗ್ಬಿಡುತ್ತೆ. ಈ ಬಿಸಿ ಬಾಕ್ಸಿಗೆ ಮುಚ್ಚಳನ ಹಾಗೆ ಹಾಕಿಬಿಟ್ರೆ ಅವರಿಗೆ ಲಂಚ್ ತಿನ್ನೋ ಟೈಮಲ್ಲಿ ಓಪನ್ ಮಾಡೋದಕ್ಕೆ ಬರಲ್ವಂತೆ. ಪಾಪ ಆಯಾ ಆಂಟಿಗೆಲ್ಲ ಹೇಳ್ತಾರಂತೆ ಅವರು, ಆಂಟಿ ನನಗೆ ಇದನ್ನು ಓಪನ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನನ್ನ ಮಗಳು ಇವತ್ತು ಹೇಳ್ತಾ ಇದ್ಲು, ನೀನು ಬಿಸಿ ಬಿಸಿದು ಹಾಕಬೇಡ, ಹಾಕ್ಬಿಟ್ಟು ಹಾಗೆ ಕ್ಲೋಸ್ ಮಾಡಬೇಡ, ಒಂದು ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿಕೊಡು ನನಗೆ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಅವ್ರಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಡೋಕ್ಕಿಂತ ಮುಂಚೆ ಫಸ್ಟಿಗೆ ಲಂಚ್ ಬಾಕ್ಸಿಗೆ ಹಾಕಿ ಫ್ಯಾನ್ ಹಾಕಿ ಕೆಳಗಡೆ ಇಟ್ಬಿಟ್ಟಿದ್ದೀನಿ ಫ್ಯಾನ್ ಕೆಳಗಡೆ. ಅಂದರೆ ಅವ್ರು ಟಿಫನ್ ತಿನ್ನೋಷ್ಟರಲ್ಲೇ ಅದು ಸಹ ಆರೋಗುತ್ತಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿ ಮಕ್ಕಳಿಗೆ ಬ್ರೇಕ್ಫಾಸ್ಟ್ನ ಹಾಕ್ಕೊಡ್ತಾಯಿದ್ದೀನಿ. ನಮ್ಮನೇಲಿ ಇವತ್ತು ಮೆಂತ್ಯ ಭಾತ ಅಂತ ಹೇಳಿದ್ನಲ್ವ, ಅದ್ರ ಜೊತೆಗೆ ಮೊಸರು ಹಾಗೆ ಮನೆಯಲ್ಲಿ ಮಾವಿನ ಹಣ್ಣಿತ್ತು, ಅದನ್ನು ಹಾಕಿ ಕೊಡ್ತಾಯಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಈ ಥರ ಸಿಂಪಲ್ ಆಗಿತ್ತು.
ಇನ್ನು ಮೊಸರು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ. ಮೊಸರು ಬಜ್ಜಿಗೆ ಈರುಳ್ಳಿ, ಸೌತೆಕಾಯಿ ಎಲ್ಲ ಕಟ್ ಮಾಡಬೇಕಲ್ವ. ಇನ್ನು ಅದನ್ನು ಕಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಟೈಮ್ ಆಗುತ್ತೆ ಅಂತ ಹೇಳಿ ಅದನ್ನೇನು ಮಾಡೋದಕ್ಕೆ ಹೋಗಲಿಲ್ಲ. ಬರೀ ಪ್ಲೇನ್ ಮೊಸರಿಗೆ ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ಇಲ್ಲಿ ಅವ್ರ ಬ್ರೇಕ್ಫಾಸ್ಟಿಗೆ ಹಾಕಿ ಕೊಡ್ತಾಯಿದ್ದೀನಿ. ಇನ್ನು ನಮ್ಮನೇಲಿ ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟು ಮೆಂತ್ಯ ಬಾತು, ಅದ್ರ ಜೊತೆಗೆ ಮಾವಿನ ಹಣ್ಣು, ಸ್ವಲ್ಪ ಮೊಸರು, ಈ ಥರ ಇತ್ತು ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟು ನಮ್ಮನೇಲಿ. ಇನ್ನು ಮಕ್ಕಳನ್ನೆಲ್ಲ ಕಳಿಸಿ ಮಿಕ್ಕೊಂಡಿರುವಂತಹ ಕೆಲಸಗಳೆಲ್ಲ ಮಾಡಬೇಕಾಗಿತ್ತಲ್ವ, ಅಂದರೆ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಮಿಷಿನಿಗೆ ಬಟ್ಟೆ ಹಾಕೋದು. ಅವ್ರು ಇರುವಾಗಂತೂ ಈ ಥರ ಕೆಲಸಗಳೆಲ್ಲ ಮಾಡೋದಕ್ಕೆ ಆಗೋದಿಲ್ಲ. ಅವರನ್ನು ಕಳಿಸಿ ಒಂದು ಸ್ವಲ್ಪ ಹೊತ್ತು ನಾನು ಸಹ ರೆಸ್ಟ್ ಮಾಡಿ ಅದಾದ ನಂತರ ಮಿಕ್ಕೊಂಡಿರುವಂತಹ ಕೆಲಸಗಳೆಲ್ಲ ಮುಗಿಸ್ಕೊತೀನಿ. ಇನ್ನು ಮಿಕ್ಕೊಂಡಿರುವಂತಹ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ನಂಗೆ ಟೈಮು ಕರೆಕ್ಟಾಗಿ 12:30 ಅಥವಾ 1 ಗಂಟೆನೇ ಆಗೋಗ್ಬಿಟ್ಟಿರುತ್ತೆ. ಯಾಕಂದರೆ ಮನೆಯೆಲ್ಲ ತುಂಬ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿರುತ್ತೆ. ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರಬೇಕು ಅಂದರೆ ಟೈಮ್ ತೊಗೊಂಡೇ ತೊಗೊಂಡುತ್ತೆ ಅಲ್ವಾ. ಯಾಕಂದರೆ ಬೆಳಿಗ್ಗೆ ಅರ್ಜೆಂಟಲ್ಲಿ ಎಲ್ಲ ಏನೇನು ತೊಗೊಂಡಿರ್ತೀವಿ ನೋಡಿ ವಸ್ತುಗಳನ್ನ, ಅದನ್ನು ಹಂಗೆ ಇಟ್ಬಿಟ್ಟಿರ್ತೀನಿ ನಾನು. ಆ ಟೈಮಲ್ಲೆಲ್ಲ ಸರಿ ಮಾಡ್ಕೊಳ್ಳೋಕ್ಕೇನು ಕೂತ್ಕೊಳ್ಳಲ್ಲ. ಇನ್ನು ಮಕ್ಕಳೆಲ್ಲ ಹೋದ್ಮೇಲೆ ಇನ್ನೇನು ಕೆಲಸ ಇರುತ್ತೆ ನಮಗೆ, ಮನೆಯೆಲ್ಲ ಖಾಲಿ ಆಗಿಬಿಟ್ಟಿರುತ್ತೆ. ಹಸ್ಬೆಂಡು ಸಹ ಹೋಗಿರ್ತಾರೆ, ಮಕ್ಕಳು ಸಹ ಹೋಗಿರ್ತಾರಲ್ವ. ಅವ್ರು ಹೋದ್ಮೇಲೆ ಟಿವಿಯಲ್ಲಿ ಸಾಂಗ್ನ ಹಾಕ್ಕೊಂಡು ಈ ಥರ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನು ಅದೆಲ್ಲ ಮುಗಿಯೋಷ್ಟರಲ್ಲಿ ನನಗೆ ಟೈಮ್ 1 ಗಂಟೆ ಆಗಿತ್ತು. ಇನ್ನು 1 ಗಂಟೆ ಮೇಲೆ ಮತ್ತೆ ನನಗೆ ಲಾಗ್ನ ಕಂಟಿನ್ಯೂ ಮಾಡೋದಕ್ಕೇ ಆಗಲಿಲ್ಲ. ಅಂದರೆ ಕೆಲಸ ಏನೂ ಇರೋದಲ್ಲ ನೋಡಿ. ಹಾಗಾಗಿ ಇನ್ನು ಇಲ್ಲಿ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಮೊನ್ನೆಯಿಂದ ನನ್ನ ಮಗ ಅಮ್ಮ ಕಟ್ಲೈಟ್ ಮಾಡಿಕೊಡು ಅಂತ ಕೇಳ್ತಾ ಇದ್ದ. ಹಾಗಾಗಿ ಇಲ್ಲಿ ಕಟ್ಲೈಟಿಗೆ ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ಬೇಕಾಗಿತ್ತು. ಅದನ್ನು ಸಹ ಇಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇವಾಗ ನನ್ನ ಮಗ 8th standard ಇದ್ದಾನೆ, ಅವನು ಟ್ಯೂಷನಿಗೆ ಹಾಕಿದ್ದೀನಿ. ಟ್ಯೂಷನ್ಗೆ ಹೋಗುವಾಗಲೇ ಹೇಳಿ ಹೋಗಿದ್ದ ನನಗೆ, ಅಮ್ಮ ನಾನು ಬರೋಷ್ಟರಲ್ಲಿ ಕಟ್ಲೈಟ್ನ ಮಾಡಿ ರೆಡಿ ಮಾಡಿಡು, ನಾನು ಬಂದಮೇಲೆ ತಿಂತೀನಿ ಅಂತ ಹೇಳ್ಬಿಟ್ಟು. ನೀನು ಇರುವಾಗಲೇ ಮಾಡ್ತೀನಿ ಬಿಡು ಅಂತಂದೆ. ನಂಗೆ ಬೇಡ, ಟೈಮ್ ಆಗಿಬಿಡುತ್ತೆ, ನಾನು ಬಂದಮೇಲೆ ತಿಂತೀನಿ ಅಂತ ಹೇಳಿದ್ದ. ಹಾಗಾಗಿ ಇಲ್ಲಿ ಅವ್ನು ಬರೋಷ್ಟರಲ್ಲಿ ಕಟ್ಲೈಟ್ನ ಮಾಡಿಡೋಣ ಅಂತ ಹೇಳಿ ಇಲ್ಲಿ ಕಟ್ಲೈಟಿಗೆ ಏನೇನು ಬೇಕು ನೋಡಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ಇವತ್ತು ಕಟ್ಲೈಟ್ನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ ನೋಡಿ. ಮೊದಲಿಗೆ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲಿಗೆ ನೆನೆಸಿಟ್ಕೊಂಡಿರೋಂತಹ ಅವಲಕ್ಕಿನ ತೊಗೊಂಡಿದ್ದೀನಿ. ನೀವು ಫ್ರೆಶ್ ಆಗಿನೇ ನೆನೆಸ್ಕೋಬೇಕು ಅಂತೇನಿಲ್ಲ. ಏನಾದರೂ ಬೆಳಗ್ಗೆ ಅವಲಕ್ಕಿ ಮಾಡಿದರೆ ಅವಲಕ್ಕಿ ಮಿಕ್ಕೊಂಡಿರುತ್ತಲ್ವ, ಆ ಅವಲಕ್ಕಿಯಲ್ಲೂ ಸಹ ನೀವು ಕಟ್ಲೈಟ್ನ ಮಾಡ್ಕೋಬಹುದು. ಇನ್ನು ಇಲ್ಲಿ ನೆನೆಸಿಟ್ಕೊಂಡಿರುವಂತಹ ಅವಲಕ್ಕಿನ ಬೌಲಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ 2 ಆಲೂಗಡ್ಡೆನ ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ. ಬೇಯಿಸಿಟ್ಕೊಂಡಿರುವಂತಹ ಆಲೂಗಡ್ಡೆನ ಈ ಥರ ಸ್ಮ್ಯಾಶ್ ಮಾಡಿಕೊಂಡು ಅವಲಕ್ಕಿ ಜೊತೆಗೆ ಸೇರಿಸ್ತಾ ಇದ್ದೀನಿ. ಇನ್ನು ಎರಡನ್ನೂ ನೀಟಾಗಿ ನಾವು ಕಲಿಸ್ಕೋಬೇಕಾಗತ್ತೆ. ಅಂದರೆ ಅವಲಕ್ಕಿ ಆಲೂಗಡ್ಡೆ ಏನಿದೆ ಅಲ್ವಾ, ಒಂಥರ ಹಿಟ್ಟು ಥರ ಆಗಬೇಕು, ಅದು ಆ ಥರ ಕಲಿಸ್ಕೊಂಡಿದ್ದೀನಿ. ಇನ್ನು ಮನೆಯಲ್ಲಿ ಮೊನ್ನೆ ಹಾಲು ಒಡೆದಿತ್ತು, ಅದರಿಂದ ನಾನೇ ಪನ್ನೀರ್ ಮಾಡಿದ್ದೆ. ಇನ್ನು ಅದನ್ನು ಸಹ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಪನ್ನೀರ್ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬಹುದು. ನಾನು ಮನೇಲಿ ಇತ್ತಲ್ವ ಅಂತ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇದ್ರ ಜೊತೆಗೆ ಕಟ್ ಮಾಡಿ ಇಟ್ಕೊಂಡಿರೋಂತಹ ಈರುಳ್ಳಿ, ಹಾಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇದಕ್ಕೆ ತರಕಾರಿನೂ ಸಹ ಸೇರಿಸ್ಕೋಬೋದು. ಕ್ಯಾರೆಟು, ಬೀನ್ಸು ಈ ಥರದ ತರಕಾರಿನೂ ಸಹ ಸೇರಿಸ್ಕೋಬೋದು. ನಾನು ಅದೇನು ಸೇರಿಸ್ಕೊಳ್ಳೋಕೆ ಹೋಗಿಲ್ಲ. ಇನ್ನು ಇಲ್ಲಿ ಸ್ಪೈಸಸ್ನ ಸೇರಿಸ್ಕೊತಾ ಇದ್ದೀನಿ. ಖಾರಕ್ಕೆ ಅನುಗುಣವಾಗಿ ಅಚ್ಚ ಖಾರದ ಪುಡಿನ ಹಾಕೊಳ್ಳಿ, ಯಾಕಂದರೆ ಹಸಿಮೆಣಸಿನ್ಕಾಯಿನೂ ಸಹ ಹಾಕ್ಕೊಂಡಿರ್ತೀವಿ. ಹಾಗಾಗಿ ಇನ್ನು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಆಮ್ಚೂರ್ ಪೌಡರು, ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಚಾಟ್ ಮಸಾಲನೂ ಸಹ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೋಬೇಕಾಗತ್ತೆ. ಹಾಗೆ ಇದನ್ನು ಇವಾಗ ನೀಟಾಗಿ ಕೈಯಿಂದಲೇ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ನೀಟಾಗಿ ಅವಲಕ್ಕಿ ಹಾಗೆ ಆಲೂಗಡ್ಡೆಗೆ ಹಿಡ್ಕೋಬೇಕು ಮಸಾಲ. ಆ ಥರ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನನಗೆ ಕೈಯಿಂದನೇ ಕಂಫರ್ಟೇಬಲ್ಲು, ಹಾಗಾಗಿ ನಾನಿಲ್ಲಿ ಕೈಯಿಂದನೇ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು ನೀವು ಇಲ್ಲಿ ಯಾವ ಥರ ಕಾಣ್ತಾ ಇದೆ ಅಂತೇಳ್ಬಿಟ್ಟು. ಇನ್ನು ಇಲ್ಲಿ ನೀಟಾಗಿ ಕೈನೂ ಸಹ ನಾನು ವಾಶ್ ಮಾಡಿಕೊಂಡು ತೊಗೊಂಬರ್ತೀನಿ, ಯಾಕಂದರೆ ಕಟ್ಲೆಟ್ನ ಮಾಡೋದಕ್ಕೆ ಅಂಟ್ಕೊಂಡ್ಬಿಡುತ್ತೆ ಕೈಗೆ ಅನ್ನೋ ಕಾರಣಕ್ಕೆ. ಇನ್ನು ನೀಟಾಗಿ ಹ್ಯಾಂಡ್ ವಾಶ್ನು ಸಹ ಮಾಡ್ಕೊಂಬಂದ ನಂತರ ಇಲ್ಲಿ ಒಂದು ಕೈಗೆ ನಾನು ಎಣ್ಣೆನ ಅಪ್ಲೈ ಮಾಡಿಕೊಂಡು ಈ ಥರ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾವು ಕಟ್ಲೆಟ್ನ ಯಾವ ಸೈಜಿಗೆ ಮಾಡ್ತೀವಿ ನೋಡಿ, ಆ ಸೈಜಿಗೆ ಆಗೋಷ್ಟು ಇಲ್ಲಿ ಅವಲಕ್ಕಿ ಬ್ಯಾಟರ್ ಏನು ಮಾಡಿಟ್ಟಿದ್ದೀವಲ್ವ ನಾವು, ಅದನ್ನು ತೊಗೋಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು, ಒಂದು ಚಿಕ್ಕದು ಉಂಡೆ ಆಕಾರದಷ್ಟು ತೊಗೊಂಡಿದ್ದೀನಿ ನಾನು. ಈ ಚಪಾತಿ ಹಿಟ್ಟನ್ನ ಯಾವ ಥರ ತೊಗೊತೀರ ನೋಡಿ, ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ತೊಗೊಳ್ಳಿ ಸಾಕಾಗುತ್ತೆ. ತುಂಬ ದಪ್ಪ ಆಗಿಬಿಟ್ರೆ ಒಳಗಡೆ ನೀಟಾಗಿ ಬೇಯೋದಿಲ್ಲ. ಹಾಗಾಗಿ ಇದನ್ನು ನೀಟಾಗಿ ಈ ಥರ ಮಧ್ಯದಲ್ಲಿ ಇಟ್ಕೊಂಡು ಫ್ಲ್ಯಾಟ್ ಮಾಡಿಕೊಂಡು ಎಡ್ಜಸ್ ಎಲ್ಲ ಒಂದು ಸ್ವಲ್ಪ ಬಿರುಕು ಬಿಟ್ಟಂಗಾಗಿರುತ್ತಲ್ವ, ಅದನ್ನು ನೀಟಾಗಿ ಕವರ್ ಮಾಡ್ಕೋಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾನು ಯಾವ ಥರ ಮಾಡಿದ್ದೀನಿ, ಹಾಗೆ ಎಷ್ಟು ದಪ್ಪದಾಗಿ ಮಾಡಿದ್ದೀನಿ ಅಂತ. ಈ ಥರ ಆದರೆ ತುಂಬ ಚೆನ್ನಾಗಿ ಒಳಗಡೆ ಚೆನ್ನಾಗಿ ಬೆಂದಿರುತ್ತೆ, ಹಾಗೆ ಮೇಲ್ಗಡೆನೂ ಸಹ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಹಾಗಾಗಿ ಇದೇ ಥರನೇ ನಾನು ಎಲ್ಲ ಕಟ್ಲೆಟ್ನು ಸಹ ರೆಡಿ ಮಾಡಿಕೊಂಡು ತೊಗೊಂಬರ್ತೀನಿ. ನೀವು ಬೇಕಾದ್ರೆ ಈ ಶೇಪೇ ಅಂತ ಏನೆಲ್ಲ ಓವಲ್ ಶೇಪಲ್ಲೂ ಸಹ ನೀವು ಮಾಡ್ಕೋಬೋದು. ನಿಮಗೆ ಯಾವ ಥರ ಶೇಪ್ ಬೇಕು ನೋಡಿ, ಟ್ರೈಯಾಂಗಲ್ ಬೇಕಾದರೆ ಟ್ರೈಯಾಂಗಲ್, ಸ್ಕ್ವೇಯರ್ ಬೇಕಾದರೆ ಸ್ಕ್ವೇಯರು, ನಿಮ್ಗೆ ಯಾವ ಥರ ಶೇಪ್ ಬೇಕು ಆ ಥರ ಶೇಪಲ್ಲಿ ನೀವು ಕಟ್ಲೆಟ್ನ ಮಾಡ್ಕೋಬಹುದು. ಇನ್ನು ಇಲ್ಲಿ ಎಲ್ಲ ಕಟ್ಲೆಟ್ನ ನಾನು ರೆಡಿ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಹಾಗೆ ಇನ್ನು ಇದಕ್ಕೆ ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ವಾಟರ್ ಬೇಕಾಗಿತ್ತು, ಹಾಗಾಗಿ ಒಂದು 2 ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ನ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನೀರನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ತಿಕ್ಕಾಗಿ ಏನು ಮಾಡ್ಕೊಳ್ಳೋದೇನು ಬೇಡ, ಇದು ವಾಟರ್ನ ಒಂದು ಸ್ವಲ್ಪ ನೀರು ನೀರಾಗಿದ್ರೇ ನಾವೇನು ಬ್ರೆಡ್ ಕ್ರಮ್ಸ್ನ ಅದ್ದಿತೀವಲ್ವ, ಅದು ನೀಟಾಗಿ ಅದಕ್ಕೆ ಕೋಟ್ ಆಗುತ್ತೆ. ಹಾಗಾಗಿ ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡಿ ಯಾವ ಥರ ಮಾಡ್ಕೋಬೇಕು ಇದನ್ನು ಅಂತ ಹೇಳ್ಬಿಟ್ಟು. ಈ ಹದಕ್ಕಿದ್ರೆ ಸಾಕಾಗುತ್ತೆ. ಇನ್ನು ಇಲ್ಲಿ ಬ್ರೆಡ್ ಕ್ರಮ್ಸ್ನು ಸಹ ನಾನು ಮನೆಯಲ್ಲಿ ರೆಡಿ ಇತ್ತು, ಅದನ್ನು ತೊಗೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಸಾಫ್ಟಾಗಿರುವಂತಹ ಬ್ರೆಡ್ ಕ್ರಮ್ಸ್ನ ತೊಗೊಳ್ಳಿ, ಆವಾಗ ಎಣ್ಣೆ ಬೇಗನೆ ಹಾಳಾಗೋದಿಲ್ಲ. ಈ ರಸ್ಕೆಲ್ಲ ನಾವು ತೊಗೊಂಬಂದು ಮನೆಯಲ್ಲಿ ಬ್ರೆಡ್ ಕ್ರಮ್ಸ್ನ ಮಾಡ್ಕೊಂಬಿಟ್ರೆ ಬೇಗನೆ ಎಣ್ಣೆ ಹಾಳಾಗ್ಬಿಡುತ್ತೆ, ಹಾಗೆ ಕಪ್ಪುಗೂ ಸಹ ಆಗ್ಬಿಡುತ್ತೆ. ಈ ನೆಕ್ಸ್ಟ್ ಬ್ಯಾಚ್ ನಾವೇನು ಕಟ್ಲೆಟ್ ಡೀಪ್ ಫ್ರೈ ಮಾಡ್ತೀವಲ್ವ, ಆವಾಗ ಪೂರ್ತಿಯಾಗಿ ಕಪ್ಪು ಕಪ್ಪಗೆ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸಾಫ್ಟಾಗಿರುವಂತಹ ಬ್ರೆಡ್ನ ತೊಗೊಂಬಂದು ಈ ಥರ ಬ್ರೆಡ್ ಕ್ರಮ್ಸ್ನ ಮಾಡ್ಕೊಳ್ಳಿ, ಆವಾಗ ಎಣ್ಣೆ ಹಾಳಾಗೋದಿಲ್ಲ. ಇನ್ನು ಇಲ್ಲಿ ಒಂದು ಕಟ್ಲೆಟ್ನ ತೊಗೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ ಕಾರ್ನ್ಫ್ಲೋರ್ ವಾಟರ್ನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಅದರೊಳಗಡೆ ಡಿಪ್ ಮಾಡ್ತಾಯಿದ್ದೀನಿ. ಪೂರ್ತಿಯಾಗಿ ಡಿಪ್ ಮಾಡಿ ಈ ಥರ ಬ್ರೆಡ್ ಕ್ರಮ್ಸ್ ಪೂರ್ತಿಯಾಗಿ ಇದಕ್ಕೆ ಅಂಟ್ಕೋಬೇಕು, ಹಿಂದೆ ಮುಂದೆ ಕರೆಕ್ಟಾಗಿ ಅಂಟ್ಕೋಬೇಕು. ಈ ಥರ ಅದನ್ನು ನೀಟಾಗಿ ರೋಲ್ ಮಾಡಿ ರೋಲ್ ಮಾಡಿ ನಾನು ಬ್ರೆಡ್ ಕ್ರಮ್ಸಲ್ಲಿ ಸಹ ಡಿಪ್ ಮಾಡ್ತಾಯಿದ್ದೀನಿ. ಹಾಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಎಲ್ಲೂ ಸಹ ಆಲೂಗಡ್ಡೆ ಹಾಗೆ ಅವಲಕ್ಕಿ ಏನು ಹಾಕಿದ್ದೀವಲ್ವ ಅದೆಲ್ಲೂ ಸಹ ಕಾಣ್ತಾ ಇಲ್ಲ, ಬರೀ ಬ್ರೆಡ್ ಕ್ರಮ್ಸೇ ಕಾಣ್ತಾ ಇದೆ. ಈ ಥರ ನಾವು ಅದನ್ನು ಡಿಪ್ ಮಾಡಬೇಕಾಗುತ್ತೆ. ಹಾಗೆ ಇನ್ನೂ ಒಂದನ್ನು ಸಹ ನಾನು ಅದೇ ಥರನೇ ಇಲ್ಲಿ ಕಾರ್ನ್ಫ್ಲೋರ್ ವಾಟರಲ್ಲಿ ಮೊದಲಿಗೆ ಡಿಪ್ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ಬ್ರೆಡ್ ಕ್ರಮ್ಸಲ್ಲಿ ನೀಟಾಗಿ ಡಿಪ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇದನ್ನು ಮಧ್ಯಾಹ್ನ ಮಾಡಿಬಿಟ್ಟು ಮಕ್ಕಳು ಬರೋಂತಹ ಟೈಮಲ್ಲಿ ರೆಡಿ ಮಾಡಿ ಕೊಡ್ಬೋದು. ಇದನ್ನು ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಫ್ರಿಜ್ಜಿಗೆ ಇಟ್ಕೊಂಡ್ಬಿಡಿ. ಇನ್ನೇನು ಮಕ್ಕಳು ಸಂಜೆ ಟೈಮಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ ಬೇಕು ಅಂತಾರಲ್ವ, ಅಂಥ ಟೈಮಲ್ಲಿ ಫ್ರಿಜ್ಜಿಂದ ಒಂದು ಅರ್ಧ ಗಂಟೆ ಆಚೆ ತೆಗೆದ್ಬಿಟ್ಟು ಅವ್ರು ಕೇಳಿದ ತಕ್ಷಣ ಈ ಥರ ನಾವು ಮಾಡಿಕೊಡ್ಬೋದು. ಇನ್ನು ಇಲ್ಲಿ ಎರಡು ಮಾತ್ರ ನಾನು ಇದಕ್ಕೆ ಕಾರ್ನ್ಫ್ಲೋರ್ ವಾಟರು ಹಾಗೆ ಬ್ರೆಡ್ ಕ್ರಮ್ಸ್ ಏನನ್ನು ನಾನು ಡಿಪ್ ಮಾಡ್ಕೊಂಡಿಲ್ಲ, ಯಾಕಂದರೆ ನನಗೆ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು. ಇನ್ನು ಎಲ್ಲ ಕಟ್ಲೇಟು ಸಹ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಇದನ್ನು ಶಾಲೋ ಫ್ರೈ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಮೊದಲಿಗೆ ನಾನೇನು ನನಗೆ ಎರಡು ಕಟ್ಲೇಟ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಇಲ್ಲಿ ಫ್ರೈ ಮಾಡ್ಕೊತಿದ್ದೀನಿ. ಒಂದು ತವಾ ಇಟ್ಕೊಂಡಿದ್ದೀನಿ. ಒಂದು ತವಾಗೆ ಒಂದೇ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನಾನು ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾನು ಎಣ್ಣೆ ಎಷ್ಟು ಬಳಸ್ಕೊಂಡಿದ್ದೀನಿ ಅಂತ. ಸಾಕಾಗುತ್ತೆ, ಇಷ್ಟು ಎಣ್ಣೆ ಸಾಕಾಗುತ್ತೆ. ಕಟ್ಲೈಟು ನೀಟಾಗಿ ರೋಸ್ಟ್ ಆಗುತ್ತೆ. ಇನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಕಟ್ಲೈಟ್ನ ಒಂದು ಸೈಡು ಹಾಗೇ ತವಾದ ಮೇಲೆ ಹಾಕ್ತಾಯಿದ್ದೀನಿ. ಒಂದು 5 ನಿಮಿಷ ಬಿಡಬೇಕಾಗುತ್ತೆ, ಯಾಕಂದರೆ ಇದಕ್ಕೆ ಬ್ರೆಡ್ ಕ್ರಮ್ಸ್ ಅದೇನು ಹಾಕಿಲ್ಲ ನೋಡಿ. ಹಾಗಾಗಿ ಒಂದು 5 ನಿಮಿಷ ಇದನ್ನು ಬಿಟ್ಬಿಟ್ಟು ಇನ್ನೊಂದು ಸೈಡು ಸಹ ಇದೇ ಥರನೇ ಟರ್ನ್ ಮಾಡಿಕೊಂಡು ನಾವು ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಇನ್ನು ನೋಡ್ತಾ ಇರ್ಬೋದು ನೀವು ಇಲ್ಲಿ ಮೇಲ್ಗಡೆ ಯಾವ ಥರ ಕಲರ್ ಚೇಂಜ್ ಆಗಿದೆ, ಹಾಗೆ ಕ್ರಿಸ್ಪಿನೂ ಸಹ ಆಗಿರುತ್ತೆ ಮೇಲ್ಗಡೆ. ಇನ್ನು ಎರಡು ಸೈಡು ಸಹ ಇದೇ ಥರನೇ ನಾನು ರೋಸ್ಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಇದು ಇವಾಗ ರೋಸ್ಟ್ ಆಯಿತು, ಇದನ್ನು ತೆಗಿತಾ ಇದ್ದೀನಿ. ಇನ್ನು ಇಲ್ಲಿ ಮಕ್ಕಳಿಗೆ ಕೊಡಬೇಕಾಗಿತ್ತಲ್ವ ಮಾಡಿಟ್ಕೊಂಡಿರುವಂತಹ ಕಟ್ಲೆಟ್ನ, ಅದನ್ನು ಇಲ್ಲಿ ಶಾಲೋ ಫ್ರೈ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಅದೇ ತವಾಗೇನೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ನೀವು ಬೇಕಾದರೆ ಇದನ್ನು ಡೀಪ್ ಫ್ರೈನೂ ಸಹ ಮಾಡ್ಕೋಬೋದು. ಡೀಪ್ ಫ್ರೈ ಮಾಡೋದಾದ್ರೆ ತುಂಬ ಎಣ್ಣೆ ಹಾಕ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಬರೀ ಶಾಲೋ ಫ್ರೈನ ಮಾಡ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ಒಂದು ಬ್ಯಾಚಿಗೆ ಒಂದು 4 ಕಟ್ಲೆಟ್ನ ನೀಟಾಗಿ ಈ ಥರ ಶಾಲೋ ಫ್ರೈನ ಮಾಡ್ಕೊತಾ ಇದ್ದೀನಿ. ಬ್ರೆಡ್ ಕ್ರಮ್ಸ್ ಹಾಕಿರೋದ್ರಿಂದ ಜಾಸ್ತಿ ಹೊತ್ತು ಇದನ್ನು ಬಿಡೋ ಅಂತಹ ಅವಶ್ಯಕತೆ ಇರಲ್ಲ, ಯಾಕಂದರೆ ಜಾಸ್ತಿ ಹೊತ್ತು ಬಿಟ್ವಿ ಅಂದರೆ ಬ್ರೆಡ್ ಕ್ರಮ್ಸ್ ಅನ್ನೋದು ಬೇಗನೆ ಕಪ್ಪಗಾಗ್ಬಿಡುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು ನೀವು ಇಲ್ಲಿ ಒಂದು 2ರಿಂದ 3 ನಿಮಿಷ ಅಷ್ಟೇ ಬಿಟ್ಟಿದ್ದೀನಿ ನಾನು. ಅಷ್ಟರಲ್ಲಿ ಈ ಥರ ಕಪ್ಪಗಾಗ್ಬಿಟ್ಟಿರುತ್ತೆ. ಇನ್ನು 5 ಅಥವಾ 10 ನಿಮಿಷ ಏನಾದರೂ ಬಿಟ್ವಿ ಅಂದರೆ ಪೂರ್ತಿಯಾಗಿ ಕಪ್ಪಗಾಗ್ಬಿಟ್ಟಿರುತ್ತೆ. ಹಾಗಾಗಿ ಒಂದು 2 ನಿಮಿಷ ಆದ ತಕ್ಷಣ ಇದನ್ನು ಈ ಥರ ನೀಟಾಗಿ ಟರ್ನ್ ಮಾಡ್ಕೊಳ್ಳಿ. ಇವಾಗ ನೋಡ್ತಾ ಇರ್ಬೋದು ನೀವು ಇಲ್ಲಿ 4ಕ್ಕೂ ಸಹ ನಾನು ಟರ್ನ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೇಲ್ಗಡೆ ಕಲರು ಸಹ ಯಾವ ಥರ ಚೇಂಜ್ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಅದೇ ಥರನೇ ನಾನು 2 ನಿಮಿಷ ಇನ್ನೊಂದು ಸೈಡು ಏನಿತ್ತಲ್ವ ಅದನ್ನು ಸಹ ಒಂದು 2 ನಿಮಿಷ ಆದಮೇಲೆ ಇವಾಗ ತೆಗಿತಾ ಇದ್ದೀನಿ. ಯಾವ ಥರ ಕಾಣ್ತಾ ಇದೆ ಹೇಳಿ. ನೋಡೋದಕ್ಕೆ ಇದು ಉದ್ದಿನ ವಡ ಥರ ಅನ್ನಿಸ್ತಾ ಇತ್ತು, ಆದರೆ ಇದು ಉದ್ದಿನ ವಡ ಅಲ್ಲ, ಕಟ್ಲೆಟು ಸಖತ್ ಟೇಸ್ಟಿಯಾಗಿರುತ್ತೆ. ನನ್ನ ಮಕ್ಳಿಗೆ ಮಾತ್ರ ತುಂಬಾ ಇಷ್ಟ ಆಯಿತು. ಅವ್ರಿಗೆ ತಿನ್ನಬೇಕು ಅಂತ ಅಂದಾಗಲೆಲ್ಲ ಅವ್ರು ಏನು ಹೇಳ್ತಾರೆ ಅಂದರೆ, ಅಮ್ಮ ಅಪ್ಪ ಮನೇಲಿದ್ದಾಗ ಒಂದ್ಸರಿ ಮಾಡಿಕೊಡಮ್ಮ, ಹೇಗಿದ್ರು ಅಪ್ಪ ತಿನ್ನಲ್ವಲ್ಲ ಅಂತ ಹೇಳ್ತಾ ಇರ್ತಾರೆ. ಯಾಕಂದರೆ ನನ್ನ ಹಸ್ಬೆಂಡು ಸಂಜೆ ಟೈಮಲ್ಲಿ ಇರೋದಿಲ್ಲ ನೋಡಿ, ಈ ಥರದ ಸ್ನ್ಯಾಕ್ಸ್ ಎಲ್ಲ ಅವರು ಅಷ್ಟಾಗಿ ತಿನ್ನೋದೇ ಇಲ್ಲ. ಹಾಗಾಗಿ ಆ ಅಪ್ಪಂಗೆ ಹೆಸರು ಹೇಳ್ಬಿಟ್ರೆ ನಮಗೂ ಸಹ ಸಿಗುತ್ತಲ್ವ ಅಂತ ಹೇಳ್ಬಿಟ್ಟು ನನ್ನ ಮಗಳು ಹಂಗೇನೆ ಹೇಳೋದು. ಮನೇಲಿ ಏನಾದರೂ ವೆರೈಟಿ ಮಾಡಿದಾಗ, ಅಮ್ಮ ಇವತ್ತು ಅಪ್ಪ ತಿಂದಿಲ್ಲ ತಾನೆ, ಅಪ್ಪ ಇದ್ದಾಗ ಒಂದ್ಸರಿ ಮಾಡಿಕೊಡಮ್ಮ ಅಂತ ಹೇಳ್ತಾ ಇರ್ತಾಳೆ. ಹಾಗಾಗಿ ಇನ್ನು ಎಲ್ಲ ಕಟ್ಲೆಟ್ನು ನಾನು ಇದೇ ಥರನೇ ಶಾಲೋ ಫ್ರೈ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಕಟ್ಲೆಟ್ನ ಹಾಗೆ ತಿನ್ನೋದಕ್ಕೆ ಅಷ್ಟಾಗಿ ಚೆನ್ನಾಗಿರಲ್ಲ, ಕೆಚಪ್ ಜೊತೆಗೆ ತಿಂತಾರೆ, ಇಲ್ಲ ಒಬ್ಬೊಬ್ಬರು ಮಯೋನಿ ಸಾಸ್ ಜೊತೆಗೆ ತಿಂತಾರಲ್ವ. ನಾನು ಇವತ್ತು ಅದಕ್ಕಂತಲೇ ಇಲ್ಲಿ ಕೆಚಪ್ಪು ಹಾಗೆ ಮಯೋನಿ ಸಾಸ್ಗೆ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಹಾಗೆ ಆರಿಗೆನು ಪಿಜ್ಜಾ ಸೀಸ್ನಿಂಗ್ ಏನಿರುತ್ತಲ್ವ ಅದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಹಾಕಿ ತಿನ್ನೋದ್ರಿಂದ ಅದ್ರದ್ದು ಫ್ಲೇವರು ಸಹ ತುಂಬ ಚೆನ್ನಾಗಿರುತ್ತೆ. ಕಟ್ಲೆಟಿಗೆ ಮಾತ್ರ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಕಟ್ಲೆಟ್ ಅಂತಲೇ ಅಲ್ಲ, ಫಿಂಗರ್ ಚಿಪ್ಸು ಹಾಗೆ ಪಿಜ್ಜಾ ಬರ್ಗರು ಈ ಥರದಕ್ಕೆಲ್ಲ ನಾವು ಸಾಸ್ ಎಲ್ಲ ತಿಂತೀವಲ್ವ, ಅದ್ರ ಬದಲಾಗಿ ಈ ಥರ ಸಾಸ್ನ ನೀವು ಮನೇಲಿ ರೆಡಿ ಮಾಡ್ಕೊಳ್ಳಿ, ಸೂಪರ್ ಟೇಸ್ಟಿಯಾಗಿರುತ್ತೆ.
ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಕಟ್ಲೈಟು ಹಾಗೆ ಸಾಸ್ನ ಸರ್ವಿಂಗ್ ಪ್ಲೇಟಲ್ಲಿ ಸರ್ವ್ ಮಾಡಿದ್ದೀನಿ. ನೋಡಿ ಯಾವ ಥರ ಕಾಣ್ತಿದೆ ಅಂತ ಹೇಳ್ಬಿಟ್ಟು ಸೂಪರ್ ಟೇಸ್ಟಿಯಾಗಿರುತ್ತೆ ಮಾತ್ರ. ಹಾಗೆ ಇಲ್ಲಿ ಅವಲಕ್ಕಿನ ಬಳಸ್ಕೊಂಡು ಮಾಡಿದ್ದೀವಿ ಅಂತ ಗೊತ್ತೇ ಆಗಲ್ಲ. ಮನೇಲಿ ಏನಾದರೂ ಬೆಳಿಗ್ಗೆ ಅವಲಕ್ಕಿ ಮಾಡಿರೋದು ಮಿಕ್ಕಿರುತ್ತಲ್ವ, ಅದನ್ನು ತಿನ್ನೋದಕ್ಕೆ ಬೇಜಾರಾಗ್ಬಿಟ್ಟು ನಾವೆಲ್ಲ ಕಸಕ್ಕೆ ಹಾಕ್ತೀವಿ. ಅದ್ರ ಬದಲಾಗಿ ಈ ಥರ ನಾವು ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಕ್ಕಳಿಗೂ ಸಹ ಮಾಡಿ ಕೊಡ್ಬೋದು. ಇನ್ನು ಇಲ್ಲಿ ನಾನೇ ನನಗೆ ಮಾಡ್ಕೊಂಡಿದ್ದೆ ನೋಡಿ 2 ಕಟ್ಲೈಟು, ಅದನ್ನು ಟೇಸ್ಟ್ ಮಾಡ್ಕೊತಾ ಇದ್ದೀನಿ. ಸಖತ್ ಟೇಸ್ಟಿ ಆಗುತ್ತೆ. ಈ ಥರ ಸಾಸ್ ಜೊತೆಗೆ ಕಟ್ಲೈಟ್ನ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಹಾಗೆ ಪಿಜ್ಜಾ, ಬರ್ಗರು ಯಾರಿಗೆಲ್ಲ ಇಷ್ಟ ನೋಡಿ ಆ ಥರದವ್ರಿಗೆ ಮಾತ್ರ ಈ ಥರ ಸಾಸು ತುಂಬಾ ಇಷ್ಟ ಆಗುತ್ತೆ. ಇನ್ನು ಇಲ್ಲಿ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆ ಒಂದು ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸಾದ ನಂತರ ಇಲ್ಲಿ ಮತ್ತೆ ರಾತ್ರಿ ಊಟಕ್ಕೆ ಅಡುಗೆನ ಮಾಡ್ತಾಯಿದ್ದೆ. ಇವತ್ತೇನೋ ಅಪರೂಪಕ್ಕೆ ಮೂಲಂಗಿ ಸೊಪ್ಪು ಸಿಕ್ಕಿತ್ತು. ಹಾಗಾಗಿ ಇಲ್ಲಿ ಮೂಲಂಗಿ ಸೊಪ್ಪಿನ ಪಲ್ಯ ಮಾಡೋಣ ಅಂತ ಹೇಳಿ ಇಲ್ಲಿ ಮೂಲಂಗಿ ಸೊಪ್ಪಿನ ಪಲ್ಯನ ರೆಡಿ ಮಾಡ್ಕೊತಿದ್ದೀನಿ. ಈ ಬೆಂಗಳೂರಲ್ಲಿ ತುಂಬಾ ಅಪರೂಪ ಈ ಥರ ಮೂಲಂಗಿ ಸೊಪ್ಪು ಸಿಗೋದು. ನಮ್ಮ ಕಡೆ ಎಲ್ಲ ಸಿಕ್ಬಿಡುತ್ತೆ. ಇಲ್ಲಿ ಸೊಪ್ಪನ್ನ ಬಿಸಾಕಿ ಬರೀ ಮೂಲಂಗಿ ಮಾತ್ರ ತೊಗೊಂಬಂದಿರ್ತಾರೆ. ಇನ್ನು ಅಪರೂಪಕ್ಕೆ ಮೂಲಂಗಿ ಸೊಪ್ಪು ಹಾಗೇನೆ ಇಟ್ಟಿದ್ರು ಮೂಲಂಗಿಯಲ್ಲಿ. ಹಾಗಾಗಿ ಹೇಗಿದ್ರು ಮನೆಗೆ ಮೂಲಂಗಿ ತೊಗೋಬೇಕಾಗಿತ್ತು. ನಾನು ಸಹ ಸೊಪ್ಪಿತ್ತಲ್ವ ಅಂತ ಸೊಪ್ಪು ಮೂಲಂಗಿ ಎರಡನ್ನೂ ತೊಗೊಂಡು ಬಂದಿದ್ದೆ. ಇನ್ನು ಅದರಲ್ಲಿ ಇವತ್ತು ಪಲ್ಯನ ಮಾಡಿದ್ರೆ ಆಯಿತು ಅಂತ ಇಲ್ಲಿ ಮೂಲಂಗಿ ಸೊಪ್ಪಿನ ಪಲ್ಯ ಹಾಗೆ ಮೂಲಂಗಿನೂ ಹಾಕ್ಬಿಟ್ಟು ಮೂಲಂಗಿ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿಯಾಗಿ ರೊಟ್ಟಿಗೆ, ಹಾಗೆ ಖಡಕ್ ರೊಟ್ಟಿಗೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಮೊಸರು ಬುತ್ತಿನೂ ಸಹ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಮೊಸರು ಬುತ್ತಿ ಅಂದರೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಇವತ್ತು ಸಾಂಬಾರು ಏನೂ ಇರಲಿಲ್ಲ, ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡೆ. ಮೊನ್ನೆ ಇನ್ನೂ ಪೊಂಗಲ್ ಮಾಡಿದ್ದೆ ಅಲ್ವಾ, ಬೇಡ ಅಂತೇಳ್ಬಿಟ್ಟು ಮೊಸರು ಬುತ್ತಿನೇ ಮಾಡ್ಕೊತಿದ್ದೀನಿ. ಇನ್ನು ಇದನ್ನು ಇವತ್ತು ಮಾಡಿದರೆ ನಾಳೆಕಿಗೂ ಸಹ ತಿನ್ಬೋದು ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ಇಲ್ಲಿ ಮೊಸರು ಬುತ್ತಿನ ಮಾಡಿಟ್ಕೊತಿದ್ದೀನಿ. ಯಾರಿಗೆಲ್ಲ ಈ ಥರ ಮೊಸರು ಬುತ್ತಿ ಇಷ್ಟ ಅನ್ನೋದು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನನಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಕಡೆ ಎಲ್ಲ ಈ ನಾಗರ ಪಂಚಮಿಯಲ್ಲಿ ರೊಟ್ಟಿ ಹಬ್ಬ ಅಂತ ಮಾಡ್ತಾರೆ. ಪ್ರತಿಯೊಬ್ಬರು ಮನೇಲೂ ಈ ಥರ ಮೊಸರು ಬುತ್ತಿ ಮಾಡೇ ಮಾಡ್ತಾರೆ. ಹಾಗೆ ಪ್ರತಿಯೊಬ್ಬರು ಅಲ್ಲಿ ರೊಟ್ಟಿ ಹಬ್ಬ ಅಂತಲೇ ಸಪ್ರೇಟಾಗಿ ಮಾಡ್ತಾರೆ. ಅಂತ ರೊಟ್ಟಿ ಹಬ್ಬದಲ್ಲಿ ಈ ಥರ ಮನೇಲಿ ಅವ್ರು ಏನೇನು ಅಡುಗೆ ಮಾಡಿರ್ತಾರಲ್ವ, ಅದೆಲ್ಲ ಮನೆ ಮನೆಗೆಲ್ಲ ಕೊಟ್ಬಿಟ್ಟು ಬರ್ತಾ ಇರ್ತಾರೆ. ಈ ಥರ ಮನೆ ಮನೆ ಅಡುಗೆ ಬಂದಾಗ ತಿನ್ನೋದಕ್ಕೊಂಥರ ಏನೋ ಖುಷಿ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಇವತ್ತು ಅದನ್ನ ನೆನಪು ಮಾಡಿಕೊಂಡೆ ಇಲ್ಲಿ ಈ ಥರ ಮೊಸರು ಬುತ್ತಿನ ಮಾಡಿಕೊಂಡೆ. ಇನ್ನು ಇವತ್ತಿನ ರಾತ್ರಿ ಊಟ ನೋಡಿ ಈ ಥರ ಇತ್ತು ನಮ್ಮ ಮನೇಲಿ. ಸಿಂಪಲ್ಲಾಗಿ ಖಡಕ್ ರೊಟ್ಟಿ ಹಾಗೆ ಮೊಸರು ಬುತ್ತಿ, ಅದ್ರ ಜೊತೆಗೆ ಮೂಲಂಗಿ ಸೊಪ್ಪಿನ ಪಲ್ಯ ಹಾಗೆ ಶೇಂಗಾ ಚಟ್ನಿ. ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಯಾರಿಗೆಲ್ಲ ಈ ಥರ ಊಟ ಅಂದರೆ ಇಷ್ಟ, ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಈ ಥರ ಊಟ ಕೊಟ್ಬಿಟ್ರೆ ಆಹಾ ಸ್ವರ್ಗನೇ ಅಂತಲೇ ಹೇಳ್ಬೋದು. ಸೂಪರ್ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ನೀವು ಯಾರೆಲ್ಲ ಈ ಥರ ಟೇಸ್ಟ್ ಮಾಡಿಲ್ಲ ನೋಡಿ, ಒಂದ್ಸರಿ ಟೇಸ್ಟ್ ಮಾಡಿ, ನೀವು ಇದ್ರದ್ದು ಫ್ಯಾನ್ ಆಗಿ ಹೋಗ್ತೀರ, ಅಷ್ಟು ರುಚಿಯಾಗಿರುತ್ತೆ. ಇನ್ನು ಇದನ್ನು ಯಾವ ಥರ ತಿನ್ನಬೇಕು ಅಂದರೆ ಫಸ್ಟಿಗೆ ಖಡಕ್ ರೊಟ್ಟಿನ ಮುರ್ಕೋಬೇಕು, ಅದ್ರ ಜೊತೆಗೆ ಮೊಸರನ್ನ, ಮೊಸರು ಬುತ್ತಿ ಏನು ಮಾಡಿದ್ದೀನಲ್ವ ಅದು, ಹಾಗೆ ಶೇಂಗಾ ಚಟ್ನಿ, ಹಾಗೆ ಮೂಲಂಗಿ ಸೊಪ್ಪನ್ನ ಈ ಥರ ಎಲ್ಲ ಒಟ್ಟಿಗೆನೇ ತೊಗೊಂಡು ಈ ಥರ ತಿಂತಾ ಇರಬೇಕು. ಸೂಪರ್ ಟೇಸ್ಟಿಯಾಗಿರುತ್ತೆ. ನಾನು ಸಹ ಇಲ್ಲಿ ಅದೇ ಥರನೇ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಒಂದು ಬೈಟ್ನ ಇಲ್ಲಿ ಟೇಸ್ಟ್ ಮಾಡಿದೆ. ಸೂಪರ್ ಟೇಸ್ಟಿಯಾಗಿತ್ತು. ಇನ್ನು ಊಟ ಎಲ್ಲ ಆದ ನಂತರ ಮಿಕ್ಕೊಂಡಿರುವಂತಹ ಕೆಲಸ ಏನಿರುತ್ತಲ್ವ, ಪಾತ್ರೆ ತೊಳೆಯೋದು, ಅಡುಗೆ ಮನೆ ಕ್ಲೀನಿಂಗು, ಅದನ್ನೆಲ್ಲ ಇಲ್ಲಿ ಮುಗಿಸ್ಕೊತಾ ಇದ್ದೀನಿ. ಇನ್ನು ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಮಾಡಿರುವಂತಹ ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ತಿಂಗಳಲ್ಲಿ ನಂದು 1000 ಸಬ್ಸ್ಕ್ರೈಬರ್ಸು ಬೇಗನೆ ಕಂಪ್ಲೀಟ್ ಆಗಲಿ ಅಂತ ಅನ್ಕೊತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.